ಐದು ಪೀಠಗಳು ಮುಖ್ಯವಾಗಿ ಅದಾವ. ಯಾವ ಶಿವನ ಅಪ್ಪಣೆಯ ಮೇರೆಗೆ, ಶಿವನ ಆಜ್ಞೆಯ ಮೇರೆಗೆ ಈ ಭೂಲೋಕದಲ್ಲಿ ಈ ವೀರಶೈವ ಧರ್ಮವನ್ನು ಸಂಸ್ಥಾಪಿಸಲು ಯಾವ ಶಿವನ ಅಪ್ಪಣೆಯಾದ್ದರಿಂದ ಪ್ರತಿಯೊಂದು ಲಿಂಗದಿಂದ ಇಲ್ಲಿ ಯಾವ ಜಗದಾದಿ ಜಗದ್ಗುರುಗಳವರು ಪ್ರತಿಯೊಂದು ಯುಗದಲ್ಲಿ ಅವತರಿಸಿ ಬಂದಾರೆ. ಹಾಗೆ ವಿಷ್ಣುವಿನ ದಶಾವತಾರಗಳಂತೆ ಬಂದವಲ್ಲ, ಕೆಲವೊಂದು ಅವತಾರಗಳು ತಾಯಿಯ ಗರ್ಭದಿಂದ ಬಂದ, ಕೆಲವೊಂದು ಅವತಾರದಲ್ಲಿ ತಾಯಿಯ ಗರ್ಭ ಇಲ್ಲ, ಅಂದ್ರೆ ತಾಯಿಯ ಗರ್ಭದಿಂದ ಹುಟ್ಟಿ ಬಂದಿಲ್ಲ. ಕೆಲವೊಂದು ಪ್ರಕಟಣೆಗೊಂಡ ಯಾವ ಶ್ರೀಕೃಷ್ಣ ಪರಮಾತ್ಮ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಉಗ್ರ ನರಸಿಂಹ ಅವತಾರ ಇದು ತಾಯಿಯ ಗರ್ಭದಿಂದ ಹುಟ್ಟಿದ ಅವತಾರ ಅಲ್ಲ. ಯಾವ ಸ್ತಂಭದಿಂದ ಈ ಭೂಮಿಗೆ ಆ ಶ್ರೀಕೃಷ್ಣ ಪರಮಾತ್ಮ ಬಂದ ಹಾಗೆ ನಮ್ಮ ವೀರಶೈವ ಧರ್ಮದಲ್ಲಿ ಶಿವನ ಅಪ್ಪಣೆಯ ಮೇರೆಗೆ ಈ ಐದು ಲಿಂಗಗಳಿಂದ ಐದು ಪಂಚಪೀಠದ ಆದಿ ಜಗದ್ಗುರುಗಳವರು ಪ್ರಕಟಗೊಳ್ತಾರೆ. ಅದರಲ್ಲಿ ನಮ್ಮ ಆಂಧ್ರ ಪ್ರದೇಶದಲ್ಲಿ ಮೂರು ಲಿಂಗಗಳು ಮುಖ್ಯವಾಗಿ ಅದಾವ ಅಂತೇಳಿ ತ್ರಿಲಿಂಗ ದೇಶ ಅಂತ ಬರ್ತದೆ. ಅದರಲ್ಲಿ ನಾವು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಯಾವ ಮೊದಲ ಒಂಗಲ್ ಲಿಂಗ, ಈಗ ತೆಲಂಗಾಣದ ಹೋಗ್ಯದ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಿಂದ ಯಾವ ರಂಭಾಪುರಿ ಪೀಠದ ಆದಿ ಜಗದ್ಗುರುಗಳವರು ಅಲ್ಲಿ ಆ ಒಂದು ಲಿಂಗದಿಂದ ಪ್ರತಿಯೊಂದು ಯುಗದಲ್ಲಿ ಈ ರೇಣುಕ, ದಾರುಕ ಈ ತರ ಇದರ ಈ ಒಂದು ಹೆಸರಲ್ಲಿ ರೇವಣಾರಾಧ್ಯರು ಈ ಒಂದು ಹೆಸರಿನಿಂದ ಪ್ರತಿಯೊಂದು ಯುಗ ಯುಗದಲ್ಲಿ ಬೇರೆ ಬೇರೆ ಯುಗದಲ್ಲಿ ಬೇರೆ ಬೇರೆ ಹೆಸರಿನಿಂದ ಅವತರಿಸಿ ಬರ್ತಾರೆ. ಆ ತರುವಾಯದಲ್ಲಿ ಇದೇ ನಮ್ಮ ಆಂಧ್ರ ಪ್ರದೇಶದಿಂದ ಶ್ರೀಶೈಲ ಮಹಾಕ್ಷೇತ್ರದಿಂದ ಯಾವ ಪಂಡಿತಾರಾಧ್ಯರು ಅಲ್ಲಿ ಯಾವ ಶ್ರೀಶೈಲ ಮಲ್ಲಿಕಾರ್ಜುನನ ಸಾನ್ನಿಧ್ಯದಲ್ಲಿ ಆ ಒಂದು ಜ್ಯೋತಿರ್ಲಿಂಗದಿಂದ ಆವಿರ್ಭವಿಸ್ತಾರೆ. ಅಲ್ಲಿ ಯಾವ ಸೂರ್ಯ ಸಿಂಹಾಸನವನ್ನ ಸ್ಥಾಪನೆ ಮಾಡ್ತಾರೆ. ಆ ತರುವಾಯದಲ್ಲಿ ಆಂಧ್ರದಲ್ಲೇ ಇನ್ನೊಂದು ಅಂತ ಹೇಳಿದ್ರೆ ಕೋಸ್ತಾಂಧ್ರದಲ್ಲಿ ಬರ್ತದೆ. ಯಾವ ರಾಜಮಂಡ್ರಿ ಸಮೀಪದಲ್ಲಿ ದ್ರಾಕ್ಷಾರಾಮ ಕ್ಷೇತ್ರ ಆಗ್ತದೆ. ಆ ದ್ರಾಕ್ಷಾರಾಮದಲ್ಲಿ ಭೀಮೇಶ್ವರ ಲಿಂಗದಿಂದ ಯಾವ ಈ ನಮ್ಮ ಕೇದಾರ ಪೀಠದ ಆದಿ ಜಗದ್ಗುರುಗಳವರು ಅಲ್ಲಿ ಪ್ರಕಟಗೊಳ್ತಾರೆ, ಉಗಮಗೊಳ್ತಾರೆ. ಉಗಮಗೊಂಡು ತರುವಾಯದಲ್ಲಿ ತಮ್ಮ ಕೇದಾರನಾಥದಲ್ಲಿ ಯಾವ ಈ ವೈರಾಗ್ಯ ಸಿಂಹಾಸನವನ್ನ ಅಲ್ಲಿ ಸ್ಥಾಪನೆ ಮಾಡ್ತಾರೆ. ಅದಕ್ಕೆ ಮೂರು, ಐದರಲ್ಲಿ ಮೂರು ಈ ಆಂಧ್ರ ಪ್ರದೇಶದಲ್ಲಿ ಇಲ್ಲಿ ನಮಗೆ ಪ್ರಕಟಗೊಂಡದ್ರಿಂದ, ಇಲ್ಲಿಂದ ಅವತರಿಸಿದ್ರಿಂದ ಅದಕ್ಕೆ ಈ ಒಂದು ಆಂಧ್ರ ಪ್ರದೇಶವನ್ನ ತ್ರಿಲಿಂಗ ದೇಶ ಅಂತ ಹೇಳಿ ಕರೀತಾರೆ. ಅದಕ್ಕೆ ಇಂಥ ಒಂದು ತ್ರಿಲಿಂಗ ದೇಶದಲ್ಲಿ ಇನ್ನು ಉಳಿದ ಇಬ್ಬರು, ಅಂದ್ರೆ ಇನ್ನು ಉಳಿದ ಇಬ್ಬರು ಜಗದ್ಗುರುಗಳು ಅಂತ ಹೇಳಿದ್ರೆ, ಒಂದು ಮಧ್ಯಪ್ರದೇಶದ ವಟಕ್ಷೇತ್ರದ ಯಾವ ಸಿದ್ದೇಶ್ವರ ಲಿಂಗದಿಂದ ಮರುಳಸಿದ್ಧ ಜಗದ್ಗುರುಗಳವರು ಅಲ್ಲಿ ಪ್ರಕಟಗೊಳ್ತಾರೆ. ಆ ತರುವಾಯದಲ್ಲಿ ಕಾಶಿಯ, ಉತ್ತರ ಪ್ರದೇಶದ ಕಾಶಿಯ ವಿಶ್ವನಾಥ ಲಿಂಗದಿಂದ ಯಾವ ವಿಶ್ವನಾಥ ಜಗದ್ಗುರುಗಳು ಪ್ರಕಟಗೊಳ್ತಾರೆ. ಈ ತರದಲ್ಲಿ ನಮ್ಮ ಐದು ಪೀಠಗಳು ಈ ಸನಾತನ ಧರ್ಮೀಯವಾಗಿ ಈ ನಮ್ಮ ಸನಾತನ ಧರ್ಮವನ್ನ ಯಾವ ಯುಗ ಯುಗದಲ್ಲಿ ಪ್ರಸಾರ ಪ್ರಚಾರಣೆ ಮಾಡುತ್ತ ಈ ಭೂಲೋಕದಲ್ಲಿ ಅವತರಿಸಿ ಈ ವೀರಶೈವ ಲಿಂಗವನ್ನ, ವೀರಶೈವ ಧರ್ಮವನ್ನ ಸ್ಥಾಪನೆ ಮಾಡಿದವರಾಗಿದ್ದಾರೆ. ಅಂತ ಒಂದು ಇವತ್ತ ಈ ಆಂಧ್ರ ಪ್ರದೇಶದ ಈ ಆಧೋನಿ ಗ್ರಾಮದಲ್ಲಿ ಬಹಳ ವರ್ಷಗಳಿಂದ, ಸುಮಾರು ವರ್ಷಗಳಿಂದ ನಮ್ಮ ವೀರಶೈವ ಮಹಿಳಾ ಮಂಡಳಿಯವರು ತಮ್ಮ ಗುರುವಿನ ಒಂದು ಸೇವೆಯನ್ನ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಮೊನ್ನೆ ದಿನ ಯಾವ ತಮ್ಮ ಗದಗಿನಲ್ಲಿ ನಮ್ಮ ಉತ್ಸವ ಇದ್ದಾಗ ಅಲ್ಲಿ ಯಾವ ಗುರುಪೂರ್ಣಿಮೆಯ ಕಾರ್ಯಕ್ರಮ ಗದಗಿನಲ್ಲಿ ನಡೀತಾ ಇತ್ತು. ಅಲ್ಲಿಗೆ ಸ್ವತಃ ಎಲ್ಲ ಮಹಿಳಾ ಮಂಡಳಿಯ ಸ್ವಲ್ಪ ಮಂದಿ ಇಷ್ಟೇ ಬಂದಿದ್ದಿಲ್ಲ. ಇದರಲ್ಲಿ ಸ್ವಲ್ಪ ಮಂದಿ ಯಾವ ಪಾತೂರ ಶ್ರೀಗಳವರ, ಯಾವ ಚನ್ನವೀರ ಶ್ರೀಗಳವರ ಮಾರ್ಗದರ್ಶನದಲ್ಲಿ ಅವರು ಬೇರೆ ಒಂದು ಕಾರ್ಯಕ್ರಮದಲ್ಲಿ ವ್ಯಸ್ತ ಇದ್ರು. ಅವರಿಗೆ ನಾವು ಮಹಿಳಾ ಮಂಡಳಿ ಅಲ್ಲಿ ಬರ್ತದೆ, ತಮಗೆ ಆಮಂತ್ರಣ ಮಾಡ್ಲಕ್ಕಂತೇಳಿ ಯಾವಾಗ ಶ್ರೀಗಳವರು ಹೇಳಿದಾಗ ನಾವಂದ್ವಿ, ಮಹಿಳಾ ಮಂಡಳಿ ಯಾಕೆ, ಅವರೆಲ್ಲ ಕಾರ್ಯಗಳು ಬೇರೆ ಇರ್ತಾವ, ಅಲ್ಲಿ ಊರಲ್ಲೆಲ್ಲ ನಿಯೋಜನೆ ಮಾಡ್ಕೊಳ್ಳಿ, ದೂರ ಆಗ್ತದ, ನೀವೇ ಬರ್ರಿ ಅಂತ ಹೇಳಿದ್ರೆ ನಾವು ಅಂದಿದ್ದೀವಿ ಅವ್ರಿಗೆ. ಇಲ್ರಿ, ನಮ್ಮ ಮಹಿಳಾ ಮಂಡಳಿ ಬಹಳ ಸ್ಟ್ರಾಂಗ್ ಅದಾರ, ಅವ್ರು ಎಲ್ಲಾದ್ರೂ ನೀವು ಎಲ್ಲಾದ್ರೂ ಕಾಶಿಗೆ ಅಂದ್ರೆ ಕಾಶಿಗೆ ಬಂದು ಆಮಂತ್ರಣ ಮಾಡೋರು ಅದಾರ ಅವರು. ಅಷ್ಟು ಸ್ಟ್ರಾಂಗ್ ನಮ್ಮ ಮಹಿಳಾ ಮಂಡಳಿ ಇಲ್ಲಿ ಆಧೋನಿ ಗ್ರಾಮದಲ್ಲಿ ಅದಾರ ಅಂತೇಳಿ ನಿಮ್ಮ ಶ್ರೀಗಳವರು ಹೇಳಿದ್ರು. ಪಾತೂರ ಶ್ರೀಗಳವರು ಹೇಳಿದ್ರು. ನಾವ್ ಅಂದಿವಿ, ಏ ಸುಮ್ಮನೆ ಹೇಳ್ತಾರೆ ಬಿಡತ್ ಮಾಡಿದ್ವಿ. ಆ ತರ ಈಗ ನೋಡಿದ್ರೆ ಅಷ್ಟು ಸ್ಟ್ರಾಂಗ್ ಅದಾರ. ಯಾಕೆ 9 ವರ್ಷ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಅವ್ರು ನಡೆಸ್ಕೊಂಡು ಬಂದಾರ. ಮುಂದಾದ್ರೂ ಸದ ಈ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ಬೇಕಂತ ನಮ್ದು ಅಪೇಕ್ಷೆ ಅದ. ಆದ್ರೆ ಅದರ ಅನೇಕ ಅಡಚಣೆಗಳು ಇರೋದ್ರಿಂದ ಇಲ್ಲಿ ಎಲ್ಲ ಸಹ ಒಂದಿಷ್ಟು ಯೋಚನೆಯನ್ನ ಮಾಡಿ, ಯಾಕಂದ್ರೆ ಧರ್ಮದ ಕಾರ್ಯಗಳು ಸದೈವ ನಡೀತಾ ಇರಬೇಕು. ಆ ಒಂದು ಉದ್ದೇಶ, ಧರ್ಮದ ಉದ್ದೇಶ ಏನಿರ್ತದೆ ಅಂತ ಕೇಳಿದ್ರೆ ಎಲ್ಲರಿಗೆ ಸಮಾನತ್ವದಲ್ಲಿ ನೋಡೋದು, ಎಲ್ಲರಿಗೆ ನಮ್ಮ ಏನು ಹಿಂದೂ ಸಂಪ್ರದಾಯ ಏನದ, ಪರಂಪರೆ ಏನದ, ನಮ್ಮ ವೀರಶೈವ ಧರ್ಮದ ಪರಂಪರೆ ಏನದ, ಇದನ್ನ ಮುಂದಿನ ಪೀಳಿಗೆಗೆ ಹೇಳಿಕೊಡೋದು. ಮುಂದಿನ ಪೀಳಿಗೆಗೆ ನಾವು ಒಂದು ವೇಳೆ ಕಾರ್ಯಕ್ರಮ ಇತ್ಯಾದಿಗಳು ಮಾಡ್ಲಿಕ್ಕೆ ಬಂದ್ರೆ ಈಗಿನ ಸದ್ಯದ ಒಂದು ಪರಿಸ್ಥಿತಿ ಹೆಂಗದ ಅಂತ ಕೇಳಿದ್ರೆ, ಸದ್ಯದಲ್ಲಿ ನಮ್ಮ ಒಂದು ಯುವಕರು ನಮ್ಮ ಧರ್ಮ ಏನದ, ನಮ್ಮ ಆಚರಣೆ ಏನದವ, ನಮ್ಮ ಒಂದು ಪರಂಪರೆ ಏನದ, ಇದನ್ನ ಈಗಿನ ಮಕ್ಕಳು ಯಾವ ಶಾಲೆ ಕಾಲೇಜಿನಲ್ಲಿ ಹೆಚ್ಚು ಹೇಳಕ್ ಆಗಲ್ಲ. ಯಾಕಂದ್ರೆ ಜಾತ್ಯತೀತ ರಾಷ್ಟ್ರ ಇರುವುದರಿಂದ ಎಲ್ಲ ನಮ್ಮ ವೀರಶೈವ ಪರಂಪರೆ ಆಗ್ಲಿ, ಹಿಂದೂ ಪರಂಪರೆ ಆಗ್ಲಿ, ಇದು ಉಳಿಬೇಕಂದ್ರೆ ನಾವು ಮೂಲತಃ ಸನಾತನ ಧರ್ಮೀಯ, ನಾವು ಮೂಲತಃ ಹಿಂದೂ ಧರ್ಮೀಯ. ಆ ಹಿಂದೂ ಧರ್ಮದ ಒಳಪಂಗಡಗಳು ಅನೇಕಗಳದಾವ. ಯಾಕಂದ್ರೆ ಹಿಂದೂ ಧರ್ಮ ಅಂತ ಹೇಳಿದ್ರೆ ಇದು ಬೃಹದಾಕಾರ ವಟವೃಕ್ಷ ಇದ್ದಾಗ ಹೇಗೆ ನಾವು ವಟವೃಕ್ಷಕ್ಕೆ ಏನಂತಾರೆ, ಆಲದ ಮರಕ್ಕೆ, ಅದಕ್ಕೆ ತೆಲುಗುలు ఏమంటారు తెలియదు, ತೆಲುಗುలు ఏమంటారు ಅದಕ್ಕೆ ಅಂತ ಒಂದು ಆಲದ ಮರದ ವೃಕ್ಷ ಇದ್ದಾಗೆ. ಯಾಕಂದ್ರೆ ನೀವು ಆಲದ ಮರ ನೋಡಿರ್ತೀರಿ, ಅದು ಬೀಜ ಬಹಳ ಸಣ್ಣದಿರ್ತದ, ಅದು ಯಾವಾಗೋ ಹಚ್ಚಿರ್ತದ, ಅದು ಸುಮಾರು 400-500 ವರ್ಷ ಮೇಲೆ ಜೀವನ ಮಾಡ್ತದ. ಸುಮಾರು 1 ವರ್ಷ ಅಲ್ಲ, 2 ವರ್ಷ ಅಲ್ಲ, ಸಾವಿರಾರು ವರ್ಷಗಳ ಕಾಲ ಇರ್ತದ. ಅದರ ಆಯುಷ್ಯ ಹೆಚ್ಚಿರ್ತದ. ಅದು ಹೆಂಗ ಬೇರುಗಳು ಮಧ್ಯ ಮಧ್ಯದಲ್ಲಿ ಬಂದು ಮತ್ತೆ ಜಮೀನಿಗೆ ಹತ್ಕೋತಾವ. ಆ ಜಮೀನಿಗೆ ಹತ್ಕೊಂಡ್ರೆ ಅಲ್ಲಿ ನಿಮ್ಗೆ ಹೆಂಗ ಅನಿಸ್ತದ ಅಂತ ಕೇಳಿದ್ರೆ, ಇದೇ ಇದ್ರ ಮೂಲ ಎಲ್ಲಾದ್ರೂ ಹುಡ್ಕೊಂತ ಹೋದ್ರೆ ನಿಮ್ಗೆ ಸಿಗಲ್ಲ. ಅದು ಇದ್ರ ಮೂಲ ಬೇರು ಮೂಲ ಮೊಳಕೆ ಹಚ್ಚಿದ್ದು ಎಲ್ಲಾದ್ರೂ ಹುಡ್ಕೊಂತ ಹೋದ್ರೆ ಸಿಗಲ್ಲ. ಯಾಕಂದ್ರೆ ಮಧ್ಯ ಮಧ್ಯದಲ್ಲಿ ಮಧ್ಯೆ ಮಧ್ಯದಲ್ಲಿ ಬೇರುಗಳೆಲ್ಲ ಬಂದು ಜಮೀನಿಗೆ ಹತ್ಕೊಂಡಿರ್ತಾವ. ಈಗ ದೊಡ್ಡದಾಗಿ ಬಡ್ಡೆ ಕಾಣಿಸ್ತಾ ಇರ್ತದೆ ನಮಗೆ. ಅದಕ್ಕೆ ಆಗ ನಮ್ಮ ವೀರಶೈವ ಧರ್ಮ ಆಗ್ಲಿ ಅಥವಾ ನಮ್ಮ ಸನಾತನ ಧರ್ಮ ಆಗ್ಲಿ, ಇದು ಆ ಒಂದು ಬೃಹದಾಕಾರವಾದ ವಟವೃಕ್ಷ ಇದ್ದಾಗ. ಈ ಬೃಹದಾಕಾರದ ವಟವೃಕ್ಷದಲ್ಲಿ ಅನೇಕ ಸಂಪ್ರದಾಯಗಳು, ಅನೇಕ ಮೂಲ ಏನದ ಆಲದ ಮರ, ಮೂಲ ಏನದ ಹಿಂದುತ್ವದ, ಮೂಲ ಏನದ ಅಂತ ಕೇಳಿದ್ರೆ ಸನಾತನ ಧರ್ಮ. ಈ ಸನಾತನ ಧರ್ಮದಲ್ಲಿ ಅನೇಕ ಬೇರೆ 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 ಬೇರೆಯ ಅನೇಕ ಪ್ರಾಂತೀಯ ಅನೇಕ ಸಂಪ್ರದಾಯಗಳು, ಅನೇಕ ನಾವು ಉಪ ಪಂಗಡಗಳು ಹೀಗೆ ಇರುವುದರಿಂದ ಅದಕ್ಕೆ ನಮ್ಮ ಭಾರತ ಹೆಂಗದ ಅಂತ ಕೇಳಿದ್ರೆ ವಿವಿಧತೆಯಲ್ಲಿ ಏಕತೆಯನ್ನ ಹೊಂದುವಂತ ಒಂದು ರಾಷ್ಟ್ರ ಅಂದ್ರೆ ನಮ್ಮ ಭಾರತ ದೇಶದ. ಈ ಒಂದು ಭಾರತ ದೇಶ ಅಂತ ಹೇಳಿದ್ರೆ ಎಲ್ಲಾ ಧರ್ಮೀಯರಿಗೆ, ಎಲ್ಲಾ ಪಂಥಗಳಿಗೆ, ಎಲ್ಲಾ ಅನುಯಾಯಿಗಳಿಗೆ ಆಶ್ರಯನ ಕೊಟ್ಟಂತ ತಾಣ ನಮ್ಮ ಭಾರತ ದೇಶದ. ಆ ಒಂದು ಭಾರತ ದೇಶದಲ್ಲಿ ನಮ್ಮ ಮುಖ್ಯವಾಗಿ ನಮ್ಮದು ಏನಂತ ಕೇಳಿದ್ರೆ ಮುಖ್ಯವಾಗಿ ದೇಶ, ಆ ತರುವಾಯದಲ್ಲಿ ನಮ್ಮ ಎಲ್ಲಾ ಧರ್ಮಗಳು. ಯಾಕಂದ್ರೆ ಮುಖ್ಯ ಈ ಬಿಲ್ಡಿಂಗ್ ಅದ ಅಂದ್ರೆ ಇದಕ್ಕೆ ಮುಖ್ಯ ಏನದ, ಈ ಬಿಲ್ಡಿಂಗ್ ಇಲ್ಲಿ ಕಟ್ಟ್ಯಾರ. ಇದಕ್ಕೆ ನಾವು ಮುಖ್ಯ ಏನಂತ ಕೇಳಿದ್ರೆ ಪಿಲ್ಲರ್. ಪಿಲ್ಲರ್ ಇಲ್ಲಿ ಮುಖ್ಯ ಅದ. ಈ ಬಿಲ್ಡಿಂಗ್ ಇಷ್ಟೆಲ್ಲ ಕ್ಷೇತ್ರ ಹಿಡ್ಕೊಂಡು ನಿಂತದ, ಎದರ ಮೇಲೆ ನಿಂತದ? ಪಿಲ್ಲರ್ ಮೇಲೆ ನಿಂತದ. ಒಂದ್ ವೇಳೆ ಪಿಲ್ಲರ್ ಬಿತ್ತಪ್ಪ ಅಂದ್ರೆ ಬಿಲ್ಡಿಂಗ್ ತನ್ನ ತಾನೇ ಬಿದ್ದೋಗ್ಬಿಡ್ತದೆ, ಯಾರು ಇಲ್ಲಿ ಕುಂದ್ರಕ್ ಆಗಲ್ಲ. ಹಂಗ ಎಲ್ಲಾ ಧರ್ಮಗಳಿಗೆ ಆಶ್ರಯವನ್ನು ಕೊಟ್ಟಂತದ್ದು ಯಾವ್ದು ಅಂತ ಕೇಳಿದ್ರೆ ನಮ್ಮ ಭಾರತ ದೇಶದ. ಈ ಭಾರತ ದೇಶ ನಮ್ಮೆಲ್ಲರಿಗೂ ಮುಖ್ಯ ಅದ. ಆ ಭಾರತ ದೇಶವನ್ನ ಉಳಿಸ್ಕೊಂಡು ಹೋಗ್ಬೇಕು. ಆ ದೇಶದ ಎಲ್ಲಾ ಆಗು ಹೋಗುಗಳಲ್ಲಿ ಪ್ರತಿಯೊಬ್ಬ ಪ್ರಜೆ ಇಲ್ಲಿ ಕಾರಣೀಭೂತನದ. ಯಾಕಂದ್ರೆ ಪ್ರತಿಯೊಬ್ಬ ಪ್ರಜೆನ ಆದ್ಯ ಕರ್ತವ್ಯದ ದೇಶ ಸೇವೆ. ಆ ದೇಶ ಸೇವೆಯ ಜೊತೆಗೆ ತಮ್ಮ ತಮ್ಮ ಧರ್ಮಗಳ ಪಾಲನೆಯನ್ನು ಕೂಡ ಮಾಡ್ಬೇಕಾಗ್ಯದ. ಯಾಕಂದ್ರೆ ತಮ್ಮ ತಮ್ಮ ಧರ್ಮಗಳಲ್ಲಿ ಯಾವ ಧರ್ಮದಲ್ಲಿ ನೀವು ಹುಟ್ಟಿದ್ದೀರೋ ಅದು ನಿಮ್ಮ ಪೂರ್ವಜನ್ಮ ಸುಕೃತದ. ಆ ಪೂರ್ವಜನ್ಮದ ಸುಕೃತದಿಂದ ಆಯಾ ಧರ್ಮದಲ್ಲಿ ನಾವು ಜನ್ಮವನ್ನ ತಾಳಿದ್ದೀವಿ. ಆ ಜನ್ಮದನ್ನ ತಾಳಿದ ನಂತರ ಅದಕ್ಕೆ ಹೇಳಿದರೆ ಸ್ವಧರ್ಮೇ ನಿಧನಂ ಶ್ರೇಯ ಅಂತ ಹೇಳಿದ್ರೆ, ಪರಧರ್ಮೇ ಅಭಯಾವರೆ. ನಮ್ಮ ಯಾವ ಧರ್ಮದಲ್ಲಿ ನಾವು ಹುಟ್ಟಿದೇವೋ ಆ ಧರ್ಮವನ್ನ ಅನುಸರಿಸಿಕೊಂಡು ಯಾವ ದೇಶದಲ್ಲಿ ನಾವಿದ್ದೀವೋ ಆ ದೇಶದ ಮೇಲೆ ದೇಶ ಪ್ರೇಮವನ್ನಿಟ್ಟು ದೇಶದ ರಕ್ಷಣೆಯನ್ನ ಮಾಡ್ಕೊಂತ ಹೋಗ್ಬೇಕು. ಇದು ನಮ್ಮ ಮುಂದಿನ ಪೀಳಿಗೆಗೆ ನಾವು ಹೇಳ್ಕೊಡ್ಬೇಕಾಗ್ಯದ. ಆ ಒಂದು ದೃಷ್ಟಿಕೋನದಿಂದ ನಮ್ಮ ಎಲ್ಲ ಆಧ್ಯಾತ್ಮಿಕ ಅಷ್ಟೇ ಮಹತ್ವದ. ಯಾಕಂದ್ರೆ ನಾವು ಇವತ್ತಿನ ಈಗಿನ ಒಂದು ಜೀವನದಲ್ಲಿ ನಾವು ನೋಡ್ತಾ ಇದ್ರೆ, ಇದು ಹೆಂಗಂತ ಕೇಳಿದ್ರೆ ಮನುಷ್ಯ ಒಂದು ಯಂತ್ರವಾಗಿ ನಿರ್ಮಾಣಗೊಳ್ತಾ ಇದ್ದಾನೆ. ಒಂದೇನು ಪ್ರೆಷರ್ ಕುಕ್ಕರ್ ಅಂತ ಏನ್ ಹೇಳ್ತೀವಲ್ಲ, ಆ ತರ ಮನಸ್ಸು ಪ್ರೆಷರ್.